ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಗುರು ಕರುಣಿಸಿ ಬಿಟ್ಟಿತ್ತು ಮಾಯಿ, ಗುರು ಕರುಣಿಸಿ ಬಿಟ್ಟಿತ್ತು ಮರವೇ, ಗುರು ಕರುಣಿಸಿ ಬಿಟ್ಟಿತ್ತು ಪ್ರಪಂಚ, ಗುರು ಕರುಣಿಸಿ ಬಿಟ್ಟಿತ್ತು ದುಷ್ಕರ್ಮ. ಕೂಡಲ ಚನ್ನ ಸಂಗಮ ದೇವ, ಗುರು ಕರುಣಿಸಿ ಬಿಟ್ಟಿತ್ತು ಸರ್ವ ದುಃಖ ಭವಪಾಶ ಅಂಥೇಳಿ ಜ್ಞಾನದ ನಿಧಿ ಚನ್ನಬಸವಣ್ಣನವರು ಬಹಳ ಸುಂದರವಾಗಿ ಗುರುವಿನ ಒಂದು ಮಹಿಮೆಯನ್ನು ಈ ವಚನದ ಮುಖಾಂತರ ಹೇಳ್ತಾರೆ. ಗುರುವಿನ ಕರುಣೆ ಆದ್ರೆ ಏನೇನಾಗಬಹುದು ಅಂತ. ಮಾಯೆ ಅನ್ನೋದು ಬಿಟ್ಟು ಹೋಗ್ತೈತಿ, ಮರವೆ ಅನ್ನೋದು ಬಿಟ್ಟು ಹೊಕ್ಕತಿ, ಪ್ರಪಂಚ ಅನ್ನೋದು ಬಿಟ್ಟು ಹೊಕ್ಕತಿ, ದುಷ್ಕರ್ಮ ಅನ್ನೋದು ಬಿಟ್ಟು ಹೊಕ್ಕತಿ, ಸರ್ವ ದುಃಖಗಳ ಪಾಶನ ಬಿಟ್ಟು ಹೋಗ್ತೈತಿ ಅಂತ ಹೇಳಿದ್ರು ಅವರು. ಇನ್ನೂ ಏನಾಗಬೇಕಂತ, ಅದು ಎಷ್ಟು ಶಕ್ತಿ ಆ ಗುರುವಿನ ಒಂದು ಕರುಣೆ ಒಳಗೆ. ಅದಕ್ಕೆ ಗುರು ಕರುಣೆ ಅನ್ನೋದು ಬಹಳ ದೊಡ್ಡದು. ಜೀವನದೊಳಗೆ ಸುಖ ದುಃಖ ಎರಡೂ ಬರ್ತಿರ್ತಾವೆ. ಆ ಎರಡನ್ನೂ ಸಮಾನವಾಗಿ ಅನುಭವಿಸೋದು ಹೆಂಗೆ, ನಿಜವಾದಂತಹ ಸುಖ ಯಾವುದು, ಮನುಷ್ಯ ಜನ್ಮದ ಸಾರ್ಥಕತೆ ಎದರಿಂದ ಅಂತ ಹೇಳಿ ಗುರು ಏನು ಮಾಡ್ತಾನಂದ್ರೆ ನಮಗೆ ಹೆಜ್ಜೆ ಹೆಜ್ಜೆಗೂ ಸಹಿತ ಉಪದೇಶವನ್ನು ಮಾಡ್ತಾನೆ. ಅಂತಹ ಗುರುವಿಗೆ ಶರಣಾಗಬೇಕು. ಓದಿ ಶಾಸ್ತ್ರವ ಹಾದಿ ತಿಳಿಯದೆ ಹೋದರಲ್ಲೋ ಸಿದ್ಧನೇ, ವಾದ ಮಾಡಿ ಪರರ ಮನವ ಗೆದ್ದರಲ್ಲೋ ಸಿದ್ಧನೇ, ವೇದ ಬುದ್ಧಿಯು ಬಲಿದು ಕಷ್ಟದಿ ಬಿದ್ದರಲ್ಲೋ ಸಿದ್ಧನೇ, ಪಾದ ಹಿಡಿದು ಬಿದ್ದು ಬೇಡುವೆ ಗುರುವೆ ಸಿದ್ಧಾರೂಢನೇ ಅಂತ ಹೇಳ್ಕ್ಯಾರ. ಎಷ್ಟು ಚಂದ ಹೇಳಿದ್ರಂತ. ಗುರುವಿಗೆ ಶರಣಾಗಿಬಿಟ್ರೆ ಅರ್ಧ ಪಾಪ ಕಳೆದು ಹೋತ್ರಿ.
ಮೀನ ಬಲಿಯನ್ನು ಕತ್ತರಿಸಿ ಹೋಗುವಷ್ಟು ದೊಡ್ಡದಿದ್ದರೂ ಪಾರಾಕತಿ, ಮೀನ ಆ ಬಲಿಯ ಕಣ್ಣಿನೊಳಗೆ ದಾಟಿ ಹೋಗುವಷ್ಟು ಸಣ್ಣದಿದ್ದರೂ ಪಾರಾಕತಿ. ಇತ್ತ ಕತ್ತರಿಸಿ ಹೋಗುವಷ್ಟು ದೊಡ್ಡದೂ ಇಲ್ಲ, ಆ ಕಣ್ಣೊಳಗೆ ಪಾರಾಗಿ ಹೋಗುವಷ್ಟು ಸಣ್ಣದೂ ಇಲ್ಲ ಅಂದ್ರೆ ಸಿಕ್ಕ ಸಾಯ್ತೈತಿ. ಈ ಭವ ಅನ್ನುವಂತಹ ಪಾಶದಿಂದ ನೀ ಪಾರಾಗಬೇಕಪ್ಪ ಅಂದ್ರೆ, ಬಲಿಯಿಂದ ನೀ ಪಾರಾಗಬೇಕಪ್ಪ ಅಂದ್ರೆ, ಈ ಭವದ ಪಾಶವನ್ನು ಹರಿದುಕೊಳ್ಳುವಷ್ಟು ಜ್ಞಾನವಂತನಾಗಬೇಕು. ಇಲ್ಲಪ್ಪ ಅಂದ್ರೆ ನನಗೇನೂ ಗೊತ್ತಿಲ್ಲ, ಎಲ್ಲವೂ ನಿಂದಪ್ಪ ಅಂಥೇಳಿ ಸಣ್ಣವಾಗಿ ಆ ಗುರುವಿನ ಪಾದಕ್ಕೆ ಶರಣಾಗಬೇಕು. ಇತ್ತ ಅಂಥ ಜ್ಞಾನನೂ ಇಲ್ಲ, ಇತ್ತ ಶರಣಾಗತಿಯ ಭಾವನೂ ಇಲ್ಲ ಅಂದ್ರೆ ಭವಬಂಧನದಿಂದ ಪಾರಾಗೋದು ದುಸ್ತರ ಐತಿ, ದುಸ್ತರ ಐತಿ. ಅದಕ್ಕೆ ಗುರುವಿಗೆ ಬೆನ್ನು ಹತ್ತಬೇಕು, ಗುರುವಿನ ಸೇವೆಯನ್ನು ಮಾಡಬೇಕು, ಗುರುವಿನ ಮಾರ್ಗದರ್ಶನದಲ್ಲಿ ನಡಿಬೇಕು. ಅಂದಾಗ ನಮ್ಮ ಜನ್ಮ ಪಾವನ ಆಗ್ತೈತಿ, ಪಾವನ ಆಗ್ತೈತಿ. ಜ್ಞಾನದ ನಿಧಿಯಾದಂಥ ಚನ್ನಬಸವಣ್ಣನವರು ಬಹಳ ಸುಂದರವಾಗಿ ಏನಂದ್ರಂದ್ರೆ ಗುರುವಿನ ಒಂದು ಕರುಣೆಯನ್ನು ಕುರಿತು ಹೇಳಿದರು. ಅದಕ್ಕೆ ಗುರುವಿಗೆ ಶರಣಾಗಬೇಕು. ಪಾಹಿ ಮಾಂ ಸಿದ್ಧಲಿಂಗ ಪಾಹಿ ಮಾಂ ಭವ ಭಂಗ, ಪಾಹಿ ಮಾಂ ಮಂಗಲಾಂಗ ಪಾಹಿ ಮಾಂ ಸಿದ್ಧಲಿಂಗ, ರಕ್ಷ ಮಾಂ ಸಿದ್ಧಲಿಂಗ ರಕ್ಷ ಮಾಂ ಲಿಂಗಸಂಗ, ರಕ್ಷ ಮಾಂ ತತ್ವತುಂಗ ರಕ್ಷ ಮಾಂ ಸಿದ್ಧಲಿಂಗ, ಪಾಹಿ ಮಾಂ ಸಿದ್ಧಲಿಂಗ ಪಾಹಿ ಮಾಂ ಮಹಾಲಿಂಗ, ಪಾಹಿ ಮಾಂ ಶಿವಲಿಂಗ ಪಾಹಿ ಮಾಂ ಸಿದ್ಧಲಿಂಗ ಅಂಥೇಳಿ ತನ್ನ ಗುರುವಿನ ನಾಮಸ್ಮರಣೆಯನ್ನು ಮಾಡಿ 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 ಗುರು ಸ್ವರೂಪನ ಆದಂತಹ ಮಹಾತ್ಮರು ಅಂದ್ರೆ ಮುಗಳಖೋಡದ ಎಲ್ಲಾ ಲಿಂಗ ಮಹಾಪ್ರಭುಗಳು, ದಯಾಪೂರ್ಣರು, ಕರುಣಾಸಾಗರರು, ಮಾತೃ ಹೃದಯಿಗಳು, ತಮ್ಮನ್ನು ನಂಬಿದಂತಹ ಭಕ್ತರನ್ನು ಬೆನ್ನ ಮೇಲೆ ನಿಂತ ರಕ್ಷಣೆಯನ್ನು ಮಾಡುವಂತಹ ಮಹಾದೇವರು. ಅಂತಹ ಮಹಾಪ್ರಭುವಿನ ಒಂದು ಸ್ಮರಣೆ ಮಾಡಬೇಕಂದ್ರೆ ಜನ್ಮ ಜನ್ಮಾಂತರದ ಪುಣ್ಯವನ್ನು ಕಟ್ಕೊಂಡು ಬಂದಿರಬೇಕು.
ಕಾಶಿಯಿಂದ ಬಂದ ನಮ್ಮ ಎಲ್ಲಾ ಲಿಂಗನು ಮುಗಳಖೋಡ ಕೈಲಾಸದಲ್ಲಿ ನಿಂತನು ಅಂತ ಹೇಳ್ಕಾರ ಬಹಳ ಸುಂದರವಾಗಿ ಭಕ್ತರು ಯಲ್ಲಾಲಿಂಗ ಮಹಾಪ್ರಭುಗಳನ್ನು ಕುರಿತು ಹಾಡಿದರು. ಯಲ್ಲಾಲಿಂಗ ಮಹಾಪ್ರಭುಗಳು ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಿನೊಳಗಿರುವಂಥ ಮಿರಿಗಿ ಎನ್ನುವಂಥ ಪುಣ್ಯ ಗ್ರಾಮದೊಳಗೆ ಶರಣರಾದಂಥ ಶಿವಪ್ಪ ಮತ್ತು ಅವರ ಧರ್ಮಪತ್ನಿಯಾದಂಥ ಕಾಶಿಬಾಯಿಯವರ ಒಂದು ಪುಣ್ಯ ಗರ್ಭದೊಳಗೆ ಹದಿನೆಂಟುನೂರ ಎಂಬತ್ತಾರರೊಳಗೆ ಜನ್ಮವನ್ನು ತಾಳಿದಂಥ ಪುಣ್ಯಾತ್ಮರು. ಕ್ಷೇತ್ರ ದೇವತೆಯಾದಂಥ ಜಟ್ಟಿಂಗರಾಯನ ಒಂದು ಪುಣ್ಯ ಕರುಣೆಯಿಂದ ಜನ್ಮವನ್ನು ತಾಳಿದ್ದಕ್ಕಾಗಿ ಜಟ್ಟಿಯಾಗಿ ಇತ್ತು ಕೂಸು. ಆ ಸುಂದರವಾದಂಥ ಕೂಸಿಗೆ ಯಲ್ಲಪ್ಪ ಅಂತ ಹೇಳಿಕಾರ ನಾಮಕರಣವನ್ನು ಮಾಡ್ತಾರೆ. ಹಾಲು ಮತದಲ್ಲಿ ಜನ್ಮವನ್ನು ತಾಳಿದಂಥ ಮಹಾತ್ಮರು ಕುರಿಗಳನ್ನು ಕಾಯುವ ನೆಪದಲ್ಲಿ ತಮ್ಮ ಆತ್ಮ ಸಾಧನೆಯನ್ನು ಮಾಡಿಕೊಂಡು ಶಿವಸ್ವರೂಪಿಗಳನ್ನಾಗಿದ್ದರು ಅವರು. ಹುಟ್ಟಿದಾಗಿಂದನ ಅವತಾರಿ ಪುರುಷರು. ಮಹಾತ್ಮರು ಹೆಂಗಿರ್ತಾರಂದ್ರೆ ಅವ್ರಿಗೆ ಯಾವ ವಿದ್ಯೆಯನ್ನು ಕಲ್ಕೋಬೇಕಂತ ಇರೋದಿಲ್ಲ, ಅವರ ಕಲಿತನ ಬಂದುಬಿಟ್ಟಿರ್ತಾರೆ. ಅದಕ್ಕೆ ಅವರನ್ನು ಅವತಾರಿ ಪುರುಷರು ಅಂತ ಹೇಳ್ಕಾರ ಕರೆಯೋದು. ಎಲ್ಲ ಲಿಂಗ ಮಹಾಪ್ರಭುಗಳ ಜೀವನದ ಚರಿತ್ರವನ್ನು ನೋಡ್ಕೋತ ಹೋದರೆ ಅತ್ಯಂತ ಸರಳವಾದಂಥ ಜೀವನ, ತಂದೆ ತಾಯಿಗಳಿಗೆ ಕೊಡುವಂಥ ವಿಶೇಷವಾದಂಥ ಗೌರವ, ತಂದೆ ತಾಯಿಗಳ ಒಂದು ಆಜ್ಞೆಯನ್ನು ಮೀರಕ್ಕಾಗಲಾರ್ದ ಹೊನ್ನಮ್ಮ ಅನ್ನುವಂತಹ ಪುಣ್ಯಾತ್ಮಳ ಜೊತೆಗೆ ವಿವಾಹವನ್ನು ಆದರು. ಹೊನ್ನಮ್ಮ ಗರ್ಭವತಿಯಾದಳು. ಮುಂದೆ ಹೆರಿಗೆಯ ಸಮಯದೊಳಗೆ ಅವಳು ತನ್ನ ದೇಹವನ್ನು ತ್ಯಜಿಸ್ತಾಳ. ಆವಾಗ ಮಗುವು ಸಹಿತ ಪ್ರಾಣವನ್ನು ತ್ಯಜಿಸ್ತೈತಿ. ಮಗುವನ್ನು ಮತ್ತು ಹೆಂಡತಿಯನ್ನು ಅಂತ್ಯ ಸಂಸ್ಕಾರ ಮಾಡಿ ತಾನು ತೊಟ್ಟಂತಹ ಬಟ್ಟೆಯನ್ನೂ ಸಹಿತ ಅಂತ್ಯ ಸಂಸ್ಕಾರ ಮಾಡಿ ಕೌಪೀನಧಾರಿಯಾಗಿ ವೈರಾಗ್ಯಮೂರ್ತಿಗಳಾಗಿ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ದಿವ್ಯ ಸನ್ನಿಧಾನಕ್ಕೆ ಬಂದು ಚತುರ್ವಿಧವಾದ ಸೇವೆಗಳನ್ನು ಹನ್ನೆರಡು ವರ್ಷಗಳ ಕಾಲ ಅಖಂಡವಾಗಿ ಮಾಡಿ ಆ ಸದ್ಗುರುವಿನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾದರು. ಯಾವಾಗ ಸಿದ್ಧಲಿಂಗ ಮಹಾರಾಜರು ಎಲ್ಲ ಲಿಂಗ ಮಹಾಪ್ರಭುಗಳನ್ನು ಗವಿಯೊಳಗೆ ಹಾಕಿ ಮ್ಯಾಲ ಮಣ್ಣು ಮುಚ್ಚಿ ಮ್ಯಾಲ ಒಂದು ಕಲ್ಲು ಹೇರಿ ಮೂರು ದಿನದ ನಂತರ ಮತ್ತದನ್ನು ಹಡ್ಡಿ ತೆಗಿಯಕ್ಕೆ ಹಚ್ಚಿ ಎಲ್ಲಪ್ಪ ಎಲ್ಲಿದೆಯೋ ಅಂತ ಕೇಳಿದಾಗ ಸಿದ್ಧಲಿಂಗ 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 ಅಂಥೇಳಿ ಧ್ಯಾನಸ್ಥರಾದಂತಹ ಮಹಾಪ್ರಭುಗಳನ್ನು ನೋಡಿದಂತಹ ಸದ್ಗುರುಗಳು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು ಸಂಪೂರ್ಣವಾದಂತಹ ಕೃಪಾದೃಷ್ಟಿಯನ್ನು ಅವರ ಮೇಲೆ ಬೀರಿ, ಇಂದಿನಿಂದ ನೀನು ಎಲ್ಲಪ್ಪನಲ್ಲೋ ಎಲ್ಲ ಲಿಂಗನಾಗು ಅಂತ ಹೇಳ್ಕಾರ ಆಶೀರ್ವದಿಸಿದಂಥ ಪುಣ್ಯಾತ್ಮರು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು. ಆ ಪುಣ್ಯಾತ್ಮರ ಒಂದು ಆಶೀರ್ವಾದವನ್ನು ಪಡೆದು ಲೋಕ ಸಂಚಾರವನ್ನು ಮಾಡಿ ಹೊಳೆ ಬಾಸಿಗೆಗೆ ಬಂದು ಅಲ್ಲಿ ಹೊನ್ನಾಲಿಂಗೇಶ್ವರ ಜಾತ್ರೆಯನ್ನು ಅದ್ಧೂರಿಯಾಗಿ ಮಾಡಿ ಅಲ್ಲಿ ಮಲ್ಕೊಂಡಾಗ ಆ ಸಮಾಧಿ ಒಳಗಿಂದ ಒಂದು ಶ್ರೀವಾಣಿ ಬಂತು. ಏನಂದ್ರೆ, ಬೆಳಗಾವಿ ಬೆಳವಲ ಗಡಿಭಾಗ ನಿನ್ನಿಂದ ಬೆಳಗಲಿ ಅಂತ ಹೇಳ್ಕಾರ ಹೊನ್ನಾಲಿಂಗೇಶ್ವರ ಗದ್ದುಗೆಯಿಂದ ವಿಶೇಷವಾದಂಥ ಅಮೃತವಾಣಿ ಬಂತು. ಅದನ್ನು ಹೊತ್ತು ಲೋಕ ಸಂಚಾರವನ್ನು ಮಾಡಿ ಕಡೀಕ ಮುಗುಳಕೋಡದೊಳಗೆ ಬಂದು ನೆಲೆಸಿ ತಮ್ಮನ್ನು ನಂಬಿ ಬಂದಂತಹ ಭಕ್ತರನ್ನು ಅನುಗ್ರಹಿಸುವಂತಹ ಪುಣ್ಯಾತ್ಮರು ಮುಗಳಖೋಡದ ಎಲ್ಲಾ ಲಿಂಗ ಮಹಾಪ್ರಭುಗಳು.
ಪೂಜ್ಯರು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ತಮ್ಮ ದೇಹವನ್ನು ತ್ಯಜಿಸಿ ಸಮಾಧಿಸ್ಥರಾಗಿದ್ದಾರೆ. ಆದರೆ ನಂಬಿದಂಥ ಭಕ್ತರ ಹೃದಯದಲ್ಲಿ ಇವತ್ತಿನ ಮಟಾನೂ ಸಹಿತ ಅಜರಾಮರವಾಗಿ ಉಳಿದಾರೆ. ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವಂತಹ ಪುಣ್ಯಾತ್ಮರಾಗಿದ್ದಾರೆ ನೋಡ್ರಿ. ಬಾಗಲಕೋಟೆ ತಾಲೂಕು ಕಲಾದಗಿ ಒಳಗೆ ಗುರುಲಿಂಗಪ್ಪ ಅಂತ ಹೇಳ್ಕಾರ ಒಬ್ಬ ಪುಣ್ಯಾತ್ಮ ಇದ್ದ. ಅವರಿಗೆ ಮಕ್ಕಳಾಗಿದ್ದಿಲ್ಲ. ಆ ಗುರುಲಿಂಗಪ್ಪ ಏನು ಮಾಡ್ತಿದ್ದ ಅಂದ್ರೆ ತನ್ನ ಹೆಂಡತಿ ಸಮೇತವಾಗಿ ಮುಗಳಖೋಡಕ್ಕೆ ಬಂದು ಎಲ್ಲ ಲಿಂಗ ಮಹಾಪ್ರಭುಗಳ ಒಂದು ಸೇವೆಯನ್ನು ಮಾಡಿ ಹೋಗುತ್ತಿದ್ದ. ಒಂದು ದಿವಸ ತಮಗೆ ಮಕ್ಕಳಾಗಿಲ್ಲ ಅಂಥೇಳಿ ಗುರುವಿನ ಕರುಣೆ ಪಡ್ಕೋಬೇಕಂಥೇಳಿ ಎಲ್ಲ ಲಿಂಗ ಮಹಾಪ್ರಭುಗಳ ಮುಂದೆ ಕಣ್ಣೀರು ಹಾಕಿ ನಿಮ್ಮ ಕರುಣೆಯಿಂದ ಸಂತಾನ ಭಾಗ್ಯ ದೊರಿಬೇಕು ಅಂತ ಬೇಡಿದ. ಎಲ್ಲ ಲಿಂಗ ಮಹಾಪ್ರಭುಗಳು ಹೇಳ್ತಾರೆ, ಆಯ್ತಪ್ಪ ಗುರುಲಿಂಗಪ್ಪ, ನಿನಗೆ ಒಂದು ಗಂಡ ಮಗ ಹುಟ್ಟತೈತಿ ಅಂತ ಆಶೀರ್ವಾದ ಮಾಡಿದರು. ಖರೇನ ಅವರ ಆಶೀರ್ವಾದದ ಫಲವಾಗಿ ಆ ಗುರುಲಿಂಗಪ್ಪನಿಗೆ ಒಂದು ವರ್ಷದೊಳಗೆ ಒಂದು ಗಂಡ ಮಗ ಹುಟ್ಟಿತು. ಐದು ವರ್ಷಕ್ಕೆ ಅಪ್ಪವರ ಮಠದೊಳಗನ ಆ ಮಗ್ಗ ಜವಳ ತೆಗೆಸ್ಬೇಕಂಥೇಳಿ ಕರ್ಕೊಂಡು ಬಂದ. ಗದ್ದಲದೊಳಗೆ ಹೆಂಗೋ ಆಗಿ ಆ ಐದು ವರ್ಷದ ಮಗ ತಪ್ಪಿಸುವಂತು. ಎಲ್ಲಿ ಹುಡುಕಿದ್ರೂ ಸಹಿತ ಸಿಗಲಿಲ್ಲ. ಆವಾಗ ಯಾರೋ ಹುಡುಕೋತ ಬಂದರು. ಏನಂದ್ರೆ ಮಠದ ಆವರಣದಲ್ಲಿರುವಂಥ ಬಾವಿ ಒಳಗೆ ನಿಮ್ಮ ಮಗ ಬಿದ್ದು ಸತ್ತೈತಿ ಅಂತ ಹೇಳ್ಕರ್. ಎಲ್ಲ ಜನ ಕೂಡಿ ಆ ಮಗುವಿನ ಪ್ರೇತವನ್ನು ಮ್ಯಾಲ ತೆಗೆದರು. ಎಲ್ಲ ಲಿಂಗ ಮಹಾಪ್ರಭುಗಳು ಅದನ್ನು ನೋಡಿದರು, ಕರುಣಾದೃಷ್ಟಿಯನ್ನು ಹರಿಸಿದರು. ಒಂಬತ್ತು ತಾಸು ಆ ಸಣ್ಣ ಕೂಸಿನ ಹೆಣದ ಮುಂದೆ ಕುಳಿತು ಜಪವನ್ನು ಮಾಡ್ತಾರೆ ನೋಡ್ರಿ ಎಲ್ಲಾ ಲಿಂಗ ಮಹಾಪ್ರಭುಗಳು. ಅವರ ಒಂದು ಅನುಗ್ರಹದಿಂದ ಒಂಬತ್ತು ತಾಸಿಗೆ ಸತ್ತಂಥ ಕೂಸು ಮತ್ತು ಜೀವಂತವಾಗತೈತಿ ಅಂದ ಮೇಲೆ ಅದೆಂತಹ ತಪಶಕ್ತಿ, ಅದೆಂತಹ ಅನುಷ್ಠಾನದ ಬಲ ಮುಗಳಖೋಡದ ಎಲ್ಲಾ ಲಿಂಗ ಮಹಾಪ್ರಭುಗಳಿಗೆ ಅಂತ ನಾವು ತಿಳ್ಕೋಬಹುದು. ಕೊಲ್ಲಾಪುರದೊಳಗೆ ಸುಲೇಮಾನ್ ಅನ್ನುವಂಥ ಒಬ್ಬ ಮುಸಲ್ಮಾನ ಭಕ್ತ ಎಲ್ಲಾ ಲಿಂಗ ಮಹಾಪ್ರಭುಗಳ ಮೇಲೆ ಬಹಳ ಭಕ್ತಿ ಮಾಡ್ತಿದ್ದ. ಅವ ಅಲ್ಲೇ ಕೊಲ್ಲಾಪುರದೊಳಗನ ಒಂದು ವರ್ಕ್ಶಾಪ್ನೊಳಗೆ ಕೆಲಸ ಮಾಡ್ತಿದ್ದ. ಅಲ್ಲಿ ಎಷ್ಟೋ ಕಾರುಗಳನ್ನು ಅವ ರಿಪೇರಿ ಮಾಡ್ತಿದ್ದ. ಮುಂದೆ ಅವನ ಮನುಷ್ಯನೊಳಗೆ ಒಂದು ವಿಚಾರ ಬರ್ತೈತಿ, ಏನಂದ್ರೆ ನಾನೇ ಒಂದು ಕಾರ್ ಖರೀದಿ ಮಾಡಬೇಕು, ಅದನ್ನು ಬಾಡಿಗೆಗೆ ಹಚ್ಚಿ ನಾ ಲಾಭ ಮಾಡ್ಕೋಬೇಕಂತೇಳಿ ವಿಚಾರ ಮಾಡಿ ಮುಗಳಖೋಡಕ್ಕೆ ಬಂದ ಎಲ್ಲಾ ಲಿಂಗ ಮಹಾಪ್ರಭುಗಳಿಗೆ ಶರಣಾಗಿ, ಯಪ್ಪ ನಾವೊಂದು ಕಾರ್ ತೊಗೋಬೇಕಂತ ಮಾಡಿದ್ದೇನೆಪ್ಪ, ಮತ್ತು ನನಗೆ ಅನುಗ್ರಹಿಸಬೇಕು ಅಂತ ಹೇಳ್ಕ್ಯಾರ ಬೇಡ್ಕೊಳ್ತಾನ. ಆವಾಗ ಎಲ್ಲಾ ಲಿಂಗ ಮಹಾಪ್ರಭುಗಳು, ಆಯ್ತಪ್ಪ ನೀನು ಕಾರನ್ನು ತಗೋ, ನಿನಗೆ ಒಳ್ಳೆಯದಾಗತೈತಿ ಅಂಥೇಳಿ ಎಲ್ಲಾ ಲಿಂಗ ಮಹಾಪ್ರಭುಗಳು ಆಶೀರ್ವಾದ ಮಾಡ್ತಾರೆ. ಆವಾಗ ಅವ ಏನು ಮಾಡ್ತಾನಂತಂದ್ರೆ, ಬೇಪಾರಿ ಅನ್ನುವಂಥ ಒಬ್ಬರ ಕಡೆಯಿಂದ ಸಾಲ ಮಾಡಿ ಬಡತನ ಇದ್ರೂ ಸಹಿತ ಕಾರ್ ಖರೀದಿ ಮಾಡ್ತಾನೆ. ಕಾರ್ ಖರೀದಿ ಮಾಡಿ ಒಳ್ಳೆಯ ರೀತಿ ವ್ಯವಹಾರ ನಡೆಸ್ಕೋತ ಹೋಗ್ತಿರ್ತಾನೆ. ಒಂದು ದಿವಸ ಏನಾಗಿರ್ತೈತಿ, ಮುಂಬೈಗೆ ಹೋಗಿರ್ತಾನೆ ಆ ಕಾರ್ ತಗೊಂಡು ಸುಲೇಮಾನ. ಮುಂಬೈದೊಳಗೆ ಒಂದು ಕಡೆ ಆ ಕಾರ್ ನಿಲ್ಲಿಸಿ ತನ್ನ ಕಾರ್ಯವನ್ನು ಮಾಡಿಕೊಳ್ಳುವಂತಹ ಸಮಯದೊಳಗೆ ಕಳ್ಳರು ತಮ್ಮ ಕೈ ಚಳಕವನ್ನು ತೋರಿಸಿ ಆ ಸುಲೇಮಾನನ ಕಾರನ್ನು ಕದ್ದುಕೊಂಡು ಹೋಗಿಬಿಡ್ತಾರೆ. ಆರ್ ಸಿ ಬುಕ್ ಆಗಲಿ, ಆ ಒಂದು ಕಾರಿನ ಎಲ್ಲ ಪತ್ರಗಳು ಅದರಲ್ಲಿನ ಇರ್ತಾವೆ. ಸುಲೇಮಾನ ಭಾಳ ಹುಡುಕ್ತಾನೆ.
ಪೊಲೀಸ್ ಕಂಪ್ಲೇಂಟನ್ನು ಮಾಡ್ತಾನೆ. ಆದ್ರೆ ಕಾರ್ ಮಾತ್ರ ಸಿಗೋದಿಲ್ಲ. ಎಲ್ಲ ಲಿಂಗ ಮಹಾಪ್ರಭುಗಳ ಹತ್ರ ಬರ್ತಾನೆ ಮತ್ತು, ಯಪ್ಪ ನನ್ನ ಕಾರ್ ಕಳೆದೈತ್ರಿ, ಸಾಲ ಮಾಡಿ ಆ ಕಾರ್ ತೊಗೊಂಡಿದ್ದೆ, ಇನ್ನು ನಾ ಹೆಂಗೆ ಬದುಕಬೇಕು ಅಂತ ಕಣ್ಣೀರು ಸುರ್ಸಕ್ಕೆ ಚಾಲು ಮಾಡ್ತಾನೆ. ಆವಾಗ ಎಲ್ಲ ಲಿಂಗ ಮಹಾಪ್ರಭುಗಳು, ಚಿಂತೆ ಮಾಡಬೇಡಪ್ಪ, ನಿನಗೆ ಒಳ್ಳೇದಾಗ್ತೈತಿ ಅಂತ ಆಶೀರ್ವಾದ ಮಾಡ್ತಾರೆ. ಮತ್ತು ಹೊಳ್ಳೆ ಎರಡು ತಿಂಗಳು ಹೊಕ್ಕತಿ, ಮತ್ತು ಕಾರ್ ಸಿಗೋದಿಲ್ಲ. ಆವಾಗ ಆ ಸುಲೇಮಾನ ಏನು ಮಾಡ್ತಾನಂದರೆ, ಕೊಲ್ಲಾಪುರದೊಳಗೆ ಇದ್ದಂತಹ ತನ್ನ ಒಂದು ಮನೆಯನ್ನು ಮಾರಿ ಬೇಪಾರಿಯವ್ರ ಹತ್ರ ಏನು ಒಂದು ಸಾಲವನ್ನು ಮಾಡಿರ್ತಾನೆ, ಆ ಸಾಲವನ್ನೆಲ್ಲ ಬಗೆಹರಿಸಿ ಒಂದು ಕೊಳಚಿ ಪ್ರದೇಶದೊಳಗೆ ತಾವು ವಾಸ ಮಾಡ್ತಿರ್ತಾನೆ. ಎಲ್ಲ ಲಿಂಗ ಮಹಾಪ್ರಭುಗಳು ತಾವು ಮುಗಳಖೋಡದೊಳಗನ ಇದ್ರೂ ಸಹಿತ ಆ ಸುಲೇಮಾನನ ಬಗ್ಗೆ ಅವರು ಚಿಂತೆ ಮಾಡ್ತಿರ್ತಾರೆ. ನೋಡಪ್ಪ, ನನ್ನನ್ನು ನಂಬಿದಂಥ ಭಕ್ತ ಕಷ್ಟದೊಳಗದಾನ, ಅವನ ಪ್ರಾರಬ್ಧ, ಆದ್ರೆ ಅವನನ್ನು ಕಾಪಾಡುವ ಭಾರ ನನ್ನದು ಅಂತ ಅಂತಿದ್ರಂತಿವ್ರು. ಸುಲೇಮಾನ ಕೊಲ್ಲಾಪುರದೊಳಗೆ ಏನಂತಿದ್ದಂದ್ರೆ, ಇದು ನನ್ನ ಪ್ರಾರಬ್ಧ, ಆದರೆ ನಮ್ಮಪ್ಪ ನನಗೆ ಆಶೀರ್ವಾದ ಮಾಡಿದಾನೆ ಏನಂದ್ರೆ ನಿನಗೆ ಒಳ್ಳೇದಾಕೈತಿಪ್ಪ ಅಂದಾನ ಅಂದಮೇಲೆ ಏನಾಕೈತೋ ಆಗಲಿ ಅಂತ ವಿಚಾರ ಮಾಡಿ ಅವನು ಸುಮ್ಮನೆ ಹೆಂಗೋ ಕಷ್ಟದೊಳಗೆ ಕಾಲ ಕಳೀತಿದ್ದ. ಮುಂದೆ ಏನಾತಂದ್ರೆ, ಯಾವ ಒಬ್ಬ ವ್ಯಕ್ತಿ ಆ ಕಾರನ್ನು ಕದ್ದಿದ್ದ ಮುಂಬೈದೊಳಗೆ, ಅವನ ಕನಸಿನೊಳಗೆ ಮನಸ್ಸಿನೊಳಗೆ ಏನೋ ಒಂದು ಅಪರಾಧ ಪ್ರಜ್ಞೆ ಕಾಡಕತ್ತಿ ನೋಡ್ರಿ. ನಾವು ಆ ಕಾರ್ ನೋಡಿದ ಕೂಡಲೇ ಹೆದರಿಕೆ ಬರ್ತಿತ್ತು. ಯಾವಾಗ ಆ ಕಾರ್ ಕದ್ದುಕೊಂಡು ಹೋದ ಅವನಿಗೆ ಕೆಡಗಾಲನ ಚಾಲುವಾಗಿತ್ತು. ವಿಚಾರ ಮಾಡಿದ ಏನಂದ್ರೆ, ಈ ಕಾರ ನಾ ಕದಿಬಾರ್ದಾಗಿತ್ತು ಅನ್ನೋ ಭಾವ ಅವನೊಳಗೆ ಮೂಡಾಕತ್ತು. ಆವಾಗ ಅಮ್ಮ ಏನು ಮಾಡಿದ ಅಂದ್ರೆ, ಆ ಕಾರಿನ ಆರ್ ಸಿ ಬುಕ್ನೊಳಗೆ ಅಲ್ಲೇನು ಪತ್ರಗಳಿದ್ದು ಅದರೊಳಗಿದ್ದಂಥ ಅವನ ಮನೆ ವಿಳಾಸವನ್ನು ಹುಡುಕೋತ ಕೊಲ್ಲಾಪುರಕ್ಕೆ ಬಂದ. ಮುಂಬೈದಿಂದ ಬಂದು ಆ ಮನೆ ವಿಳಾಸದೊಳಗೆ ಕೇಳಿದಾಗ ಆ ಮನೆ ಬೇರೆದವ್ರು ಖರೀದಿ ಮಾಡಿದ್ರು. ಅವರು ಹೇಳ್ತಾರೆ, ಇಲ್ಲ ಅವ್ರ ಕಷ್ಟದೊಳಗಿದ್ದರು ಮಾರಿದಾರ, ಇಲ್ಲೇ ಕೊಳಚೆ ಪ್ರದೇಶ ಐತಿ, ಅಲ್ಲೇ ಅದಾರ ಅಂತ ಹೇಳಿದ ಕೂಡಲೇ ಆ ಕಾರು ಕದ್ದಂತಹ ಕಳ್ಳ ಕಾರಿನ ದುಪ್ಪಟ್ಟು ಹಣವನ್ನು ತಗೊಂಡು ಆ ಸುಲೇಮಾನನ ಕಡೆ ಬರ್ತಾನೆ. ಸುಲೇಮಾನ, ನೀ ಸುಲೇಮಾನನ ಕೇಳ್ತಾನವ ಏನಂದ್ರೆ, ಇಲ್ಲಿ ಸುಲೇಮಾನ್ ಅಂತ ಯಾರ್ದಾರ ಇಲ್ಪ ನಾನು ಅಂತ ಹೇಳ್ತಾನವ. ಇಲ್ಲ, ದಯವಿಟ್ಟು ಏನು ತಿಳ್ಕೊಳಕ್ಕೆ ಹೋಗಬೇಡ್ರಿ ಅಂತ ಹೇಳಿ ಇವ ಸುಲೇಮಾನ ಅನ್ನೋದನ್ನು ಖಾತ್ರಿ ಮಾಡ್ಕೋತಾನೆ. ಕಾರಿನ ಬಣ್ಣ, ಕಾರಿನ ನಂಬರು, ವಿಳಾಸ ಎಲ್ಲವನ್ನು ಸರಿಯಾಗಿ ಅದನ್ನು ಖಾತ್ರಿ ಮಾಡಿಕೊಂಡು ತಾ ತಂದಂಥ ಹಣದ ಸೂಟ್ಕೇಸನ್ನು ಸುಲೇಮಾನನ ಕೈಯೊಳಗೆ ಕೊಟ್ಟು, ನಾ ಯಾರು ಅಂತ ಕೇಳಬೇಡ, ನಾನು ನಿನಗೆ ಮೋಸ ಮಾಡಿದ್ದೆ, ಅದರಿಂದ ನನಗೆ ತೊಂದರೆ ಆಗ್ಯದ. ಯಾವುದೋ ಒಂದು ಅವ್ಯಕ್ತವಾದಂಥ ಶಕ್ತಿ ನಿನ್ನನ್ನು ಕಾಪಾಡಕತ್ತೈತಿ, ಆ ಶಕ್ತಿ ನನ್ನನ್ನು ಕಾಡಾಕತ್ತೈತಿಪ್ಪ, ಅದಕ್ಕೆ ನಾ ತಪ್ಪು ಮಾಡಿದ್ದೇನೆ ಅಂತ ಹೇಳ್ಕಾರ ದುಡ್ಡಿನ ಸೂಟ್ಕೇಸ್ ಅವನ ಕೈಯಾಗ ಕೊಟ್ಟು ಹೋಗ್ಬಿಡ್ತಾನೆ. ಸುಲೇಮಾನ ಸೂಟ್ಕೇಸ್ ತೆಗೆದು ನೋಡಿದಾಗ ಅವನ ಕಾರಿಗೆ ಎಷ್ಟು ದುಡ್ಡು ಕೊಟ್ಟಿದ್ದು ಅದರ ದುಪ್ಪಟ್ಟು ಹಣ ಇತ್ತು. ಅದನ್ನು ನೋಡಿದಂಥ ಸುಲೇಮಾನ್ ಯಾ ಅಲ್ಲಾಹ ಅಂದ, ಯಾ ಎಲ್ಲಾ ಲಿಂಗ ಅಂತಂದ. ಅಂದ್ರೆ ಎಲ್ಲ ಲಿಂಗ ಮಹಾಪ್ರಭುಗಳು ತನ್ನ ನಂಬಿದಂತಹ ಭಕ್ತನನ್ನು ಯಾವ ರೀತಿ ಕಾಪಾಡಿದರು. ಕಷ್ಟಗಳಿರ್ತಾವ್ರಿ ಜೀವನದೊಳಗೆ, ಯಾವುದೋ ಒಂದು ರೀತಿಯಿಂದ ಕಷ್ಟ ಬರ್ತಿರ್ತೈತಿ, ಲುಕ್ಸಾನ ಆಕ್ಕಿರ್ತೈತಿ, ಅಪಮಾನ ಆಕ್ಕಿರ್ತೈತಿ, ದೈಹಿಕ ತೊಂದರೆಗಳು ಬರ್ತಿರ್ತಾವೆ, ರೋಗ ರುಜಿನಗಳು ಹಾಯ್ತಿರ್ತಾವೆ. ಅದು ನಮ್ಮ ಪ್ರಾರಬ್ಧಾನುಸಾರವಾಗಿ ಹಾಯ್ತಿರ್ತೈತಿ. ಆದ್ರೆ ಗುರುಕೃಪಾ ಮಾತ್ರ ಅದನ್ನು ಯಾವುದೋ ರೀತಿಯಿಂದ ಕಾಪಾಡ್ತಿರ್ತೈತಿ. ಅದಕ್ಕೆ ಭಕ್ತರನ್ನು ಕಾಪಾಡುವಂಥ ಎಲ್ಲ ಲಿಂಗ ಮಹಾಪ್ರಭುಗಳನ್ನು ಅಖಂಡವಾಗಿ ಸ್ಮರಣೆ ಮಾಡೋಣ. ಅವರ ಕೃಪಾದೃಷ್ಟಿ ನಮ್ಮ ನಿಮ್ಮ ಮೇಲೆ ಸದಾ ಕಾಲ ಇರಲಿ ಅಂತೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.